ನಮಸ್ಕಾರ ರೀ ಎಲ್ಲರಿಗೆ. ಹಳ್ಳಿಗಳಲ್ಲಿ ಮೊಹರಂ ಹಬ್ಬವನ್ನು ಯಾವ ತರ ಆಚರಿಸ್ತಾರಂತ ನೋಡೋಣ ಬರ್ರಿ. ಮೊದಲಿಗೆ ಈಗ ನಾನು ಇರುವುದು ಬಸವನ ಬಾಗೇವಾಡಿಯಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿರುವ ಸಂಕನಾಳ ಗ್ರಾಮದಲ್ಲಿ ನೋಡ್ರಿ. ಈ ಗ್ರಾಮದಲ್ಲಿ ಹಿಂದೂಗಳು ಮತ್ತು ಮುಸ್ಲಿಮರು ಎಲ್ಲರೂ ಭಾವೈಕ್ಯತೆಯಿಂದ ಮೊಹರಂ ಹಬ್ಬವನ್ನು ಆಚರಿಸುತ್ತಾರೆ. ದೇವರನ್ನ ಒಂದು ಮನೆಯಿಂದ ಅದರ ಆಸ್ಥಾನಕ್ಕೆ ಕರೆದುಕೊಂಡು ಹೋಗುವ ಮೊದಲು ಎಲ್ಲಾ ರೀತಿಯಿಂದ ಸಿದ್ಧತೆಗಳನ್ನು ಮಾಡ್ಕೋತಾರೆ ನೋಡ್ರಿ. ಸಕಲ ವಾದ್ಯ ವೈಭವಗಳು ಎಲ್ಲ ಇರ್ತಾವ ನೋಡ್ರಿ. ಪೀಪಿಗಳನ್ನು ಊದುತ್ತಾ, ಹಲಿಗೆಗಳನ್ನು ಬಾರಿಸುತ್ತಾ, ಸೊಂಟಕ್ಕೆ ಗೆಜ್ಜೆಯನ್ನು ಕಟ್ಟಿಕೊಂಡು ಕುಣಿಯುತ್ತಿರುವ ಬಡಂಗಗಳ ಮೇಳದಲ್ಲಿ ದಾರಿಯುದ್ದಕ್ಕೂ ವಿಜೃಂಭಣೆಯಿಂದ ಬಂದಂತಹ ದೇವರುಗಳನ್ನ ಅದರ ಆಸ್ಥಾನಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಇನ್ನು ಈ ಸಂಭ್ರಮಾಚರಣೆಯನ್ನೆಲ್ಲ ನೋಡಲು ಗ್ರಾಮದ ಪ್ರತಿಯೊಬ್ಬರು ಅಲ್ಲಿ ಹಾಜರಿರ್ತಾರೆ ನೋಡ್ರಿ. ಪೂಜೆ ಮುಗಿಯುವವರೆಗೂ ಬಡಂಗಗಳೆಲ್ಲ ತಮ್ಮ ಕುಣಿತವನ್ನು ಕುಣಿಯುತ್ತಿರುತ್ತಾರೆ. ಇನ್ನು ಪೂಜೆ ಎಲ್ಲ ಮುಗಿದ ನಂತರ ಗ್ರಾಮಸ್ಥರೆಲ್ಲ ದೇವರಿಗೆ ನೈವೇದ್ಯವನ್ನು ತಂದು ಕೊಟ್ಟು ದೇವರ ಆಶೀರ್ವಾದವನ್ನು ತೆಗೆದುಕೊಂಡು ನಂತರ ಸಿಹಿ ಹಂಚಿ ಸಂಭ್ರಮ ಪಡುತ್ತಾರೆ. ದೇವರಿಗೆ ಹರಿಕೆಯನ್ನು ಹೊತ್ತವರು ಕೈಗೆ ಲಾಡಿಯನ್ನು ಕಟ್ಟಿಸಿಕೊಂಡು ದೇವರ ಮುಂದೆ ಕುಣಿತವನ್ನು ಹಾಕುತ್ತಾರೆ. ಅಲ್ಲಿಂದ ನೇರವಾಗಿ ಎಲ್ಲರೂ ಶ್ರೀ ತಿಪ್ಪನ ಮುತ್ಯನ ಗದ್ದುಗೆಗೆ ಬರುತ್ತಾರೆ. ಏಕೆಂದರೆ ಈ ಗ್ರಾಮದ ಜನರೆಲ್ಲ ಶ್ರೀ ತಿಪ್ಪನ ಮುತ್ಯ ಅವರನ್ನು ದೈವ ಮಾನವ ಎಂದು ನಂಬುತ್ತಾರೆ. ಪ್ರತಿ ವರ್ಷ ಮೊಹರಂ ಹಬ್ಬದಲ್ಲಿ ತಿಪ್ಪನ ಮುತ್ಯನ ಜಾತ್ರೆಯನ್ನು ಸಹ ಆಚರಿಸುತ್ತಾರೆ. ಇಲ್ಲಿ ಬಂದು ಆಶೀರ್ವಾದವನ್ನು ತೆಗೆದುಕೊಂಡ ನಂತರ ಎಲ್ಲರೂ ಪ್ರಸಾದವನ್ನು ಸ್ವೀಕರಿಸಿ ಹರ್ಷವನ್ನು ವ್ಯಕ್ತಪಡಿಸುತ್ತಾರೆ. ಇದೇ ತರ ವಿಡಿಯೋವನ್ನು ನೋಡಲು ನನ್ನ ಇನ್ಸ್ಟಾ ಐಡಿಯನ್ನು ಫಾಲೋ ಮಾಡಿ ಇಟ್ಟುಕೊಳ್ಳಿ. ಧನ್ಯವಾದಗಳು.